Pahalgam ದಾಳಿಗೆ ಪ್ರತ್ಯುತ್ತರವಾಗಿ ಭಾರತೀಯ ಸೇನೆ ಪಾಕಿಸ್ತಾನದ ವಿರುದ್ಧ Operation Sindhoor ಹೆಸರಿನಲ್ಲಿ ದಾಳಿ ನಡೆಸಿದರ ಕುರಿತು ಸೇನೆಯ ಮಹಿಳಾ ಅಧಿಕಾರಿ ಜಗತ್ತಿಗೆ ಮಾಹಿತಿಯನ್ನ ನೀಡಿದ್ರು. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದ ಕರ್ನಲ್ Sofiya Qureshi, ಬೆಳಗಾವಿಯ ಸೊಸೆ ಅನ್ನೋದು ಹೆಮ್ಮೆಯ ಸಂಗತಿ.
सुप्रभात देवियों और सज्जनों, मैं Colonel Sofiya Qureshi और मेरे साथ विंग कमांडर व्योमिका सिंह आज आपको छह से सात मई दो हज़ार पच्चीस की रात रात एक बज के पाँच मिनट से डेढ़ बजे के बीच भारतीय सशस्त्र बलों द्वारा अंजाम दिए गए Operation Sindhoor के बारे में जानकारी देंगे।
ಮಹಿಳೆಯರ ತಿಲಕ ಅಳಿಸಿದ ಉಗ್ರರ ವಿರುದ್ಧ ಪ್ರತಿಕಾರಕ್ಕೆ ಭಾರತೀಯ ಸೇನೆ Operation Sindhoor ಹೆಸರಿನ ದಾಳಿ ಮೂಲಕ ಪಾಕಿಸ್ತಾನದ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿತು. ಈ ಮಹತ್ವದ ದಾಳಿ ಕುರಿತು ಭಾರತೀಯ ಸೇನೆ ಇದೇ ಮೊದಲ ಬಾರಿಗೆ ಮಹಿಳಾ ಅಧಿಕಾರಿಗಳಿಂದ ಕಾರ್ಯಾಚರಣೆ ಮಾಹಿತಿಯನ್ನ ಕೊಡಿಸಿದ್ರು. ಸದ್ಯ ಘಟನೆ ಕುರಿತು ವಿವರಣೆ ನೀಡಿದ ಮಹಿಳಾ ಅಧಿಕಾರಿಯಲ್ಲಿ ಒಬ್ಬರಾದ Sofiya Qureshi ಅವರಿಗೆ ಕರ್ನಾಟಕದ ನಂಟು ಇದೆ ಅನ್ನೋದೇ ವಿಶೇಷ. ಎರಡ್ ಸಾವಿರದ ಹದಿನಾರರಲ್ಲಿ ಪುಣೆಯಲ್ಲಿ ನಡೆದ ಮಿಲಿಟರಿ ಕವಾಯತಿನಲ್ಲಿ ಭಾರತೀಯ ಸೇನಾ ತುಕಡಿಯನ್ನ ಮುನ್ನಡೆಸಿದ ಮೊದಲ ಮಹಿಳಾ ಅಧಿಕಾರಿ Colonel Sofiya Qureshi ಇವರ ಪತಿ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೊನ್ನೂರು ಗ್ರಾಮದವರು Tajuddin Bagewadi ಅವರು ಕೂಡ ಸೈನ್ಯದಲ್ಲೇ ಇದ್ದು ಪತ್ನಿಯಂತೆ ಕರ್ನಲ್ ಆಗಿ ದೇಶ ಸೇವೆಯನ್ನ ಮಾಡ್ತಿದ್ದಾರೆ.
ಸರ್, ಇದು ಎಲ್ಲ ನೋಡಿದ ಬಳಿಕ ನಮಗೊಂಥರ ಮನಸ್ಸಲ್ಲಿ ಹೆಮ್ಮೆತನ ಬಂತು, ಮನಸ್ಸು ಖುಷಿ ಆಯ್ತು. ನಮ್ಮ ಸೊಸೆ ನನ್ನ ಮಗ ಅಲ್ಲೇ ಕರ್ನಲ್ ಆಗಿ ಮಿಲ್ಟ್ರಿಯಲ್ಲಿ ಸರ್ವಿಸ್ ಮಾಡ್ತಿದ್ದಾರೆ.
ಹ್ಞೂ
ನಮ್ಮ ಊರದ ನಮ್ಮ ಕರ್ನಾಟಕದ ಗೌರವ ಬಂತು. ನಾವು ನಮ್ಮ ಮಕ್ಕಳಿಗೆ ಆದರೂ ಬಡ್ಡಿಯಿಂದ ಅದೇ ಹೇಳ್ಕೊತ ಬಂದೆವು, ದೇಶದ ಸಲುವಾಗಿ ಸ್ವಂತವಾಗಿ ದುಡೀರಿ ಮತ್ತು ಒಂದು ಹೆಸರು ಗಳಿಸ್ರಿ ಅಂತ ಹೇಳಿದ್ದೆವು. ಆ ಥರ ನನ್ನ ಮಕ್ಳು ಹೆಸರು ಗಳಿಸ್ಯಾರ್ರಿ. ಇವತ್ತೆಲ್ಲರೂ ನನಗೆ ಗೌರವ ಮಾಡಿ ನೋಡಿ ನಮಗೆ ಕೋಟ್ಯಾಂತರ ರೂಪಾಯಿ ಗಳಿಸಿದಂಗೆ ಒಂದು ಹೆಮ್ಮೆ ಆತು.
ಸರ್, ಇವರಿಬ್ಬರು ಯಾವಾಗ ಪರಿಚಯ ಆದ್ರು ಸರ್? ಇಬ್ಬರು ಏನು ಪರಿಚಯ?
ಇವರು ಒಂದೇ ಜಾಗದಾಗ ಸರ್ವಿಸ್ ಮಾಡ್ತಿದ್ದಾರೆ ರೀ. ಹತ್ತೊಂಬತ್ತು ನೂರ ಎರಡು ಸಾವಿರ ಹದಿನೈದರಾಗ ಇವರು ಮದುವೆ ಮಾಡಿರಿ.
ಹ್ಞೂ ಹಾಂ
ಗುಜರಾತ್ ಬಡೋದರದವ್ರು ಪ್ರಾಪರ್ ಅವ್ರ.
ಹ್ಞೂ
ಅವ್ರ ಅಲ್ಲೇ ಸರ್ವಿಸ್ ಮಾಡ್ತಾ ಅವ್ರು ಅವ್ರಿಗೆ ಪಸಂದ್ ಬಂದರು, ಅವ್ರು ಅವ್ರಿಗೆ ಬಂದರು. ನಮಗೆಲ್ಲ ಹೇಳಿದ ಬಳಿಕ ಇಲ್ಲಿಂದ ಒಂದು ಹತ್ತು ಇಪ್ಪತ್ತು ಮಂದಿನ ಕರ್ಕೊಂಡು ಹೋಗಿ ಅವ್ರ ಮದ್ವೆ ಅಲ್ಲೇ ಗುಜರಾತ್ನಾಗ ಬಡೋದರಾಗ ಮಾಡಿದ್ರು. ಈಗ ಇವರಿಬ್ಬರು ಕರ್ನಲ್ ಆಗಿ ಸರ್ವಿಸ್ ಮಾಡ್ತಿದ್ದಾರೆ.
ನಿನ್ನೆ ನಿನ್ನೆ ಸೊಸೆ ಏನು ಪ್ರಮುಖವಾಗಿ ಪ್ರೆಸ್ ಮೀಟ್ ಮಾಡಿ ಹೇಳಿದರು, ಇಡೀ ದೇಶಕ್ಕೆ, ಇಡೀ ರಾಜ್ಯ ಪ್ರಪಂಚಕ್ಕೆ ಹೇಳಿದರು ಅವರು ಆ
ಸೊಸಿ ಮಗ ಯಾವಾಗ ಬಂದಿರ ಲಾಸ್ಟ್?
ಸೊಸಿ ಅದ್ರ ಬಗ್ಗೆ ಸೊಸಿ ಕೂಡ ಮಾತಾಡಿಲ್ಲ ರೀ, ಮಗನ ಮಾತಾಡಿದ.
Operation Sindhoor ಬಗ್ಗೆ. ಹ್ಞೂ
ಮಗನ ಹೇಳಿದ, ಸೊಸೆ ಎಲ್ಲೂ ದಿಲ್ಯಾಗ ಎಲ್ಲೂ ಅದಾಳ್ರಿ, ಅವ್ರ ಫೋನ್ ಮೇಲೆ ಕಾಂಟ್ಯಾಕ್ಟ್ ಆಗಿಲ್ಲ.
ಹ್ಞೂ ಹ್ಞೂ
ಮಗನ ಅಷ್ಟು ಮಾತಾಡಿ ಹೇಳಿದ. ನಮಗೊಂಥರ ಬೆಳ್ತನದಾಗ ನಿದ್ದೆ ಹತ್ಲಿಲ್ಲ ರೀ, ಒಂದು ದೊಡ್ಡ ಹಬ್ಬ ಆದಂಗೆ ಆತು ರೀ.
ಹ್ಞೂ
ಆಮೇಲೆ ನನ್ನ ದೋಸ್ತರ ಬಳಗ ಅದೆಲ್ಲರೂ ಬಂದು ಬೆಳಗಿಂದ ಬಂದು ನನಗೆಲ್ಲ ಗೌರವತನ ಮಾಡಾಕತ್ತರು.
ಹ್ಞೂ
ಹಿಂಗಾಗಿ ನಮ್ಮ ಮನಸ್ಸಿಗೊಂದು ಖುಷಿ ಆತು ರೀ ಸರ್.
ಆ ಪಹಲ್ಗಾಮ್ ಘಟನೆ ಆಗಿದೆ ಸರ್, ಅದಕ್ಕೆ ಪ್ರತಿಕಾರನ ಭಾರತ ಸೇನೆ ತೊ ತಗೊಂಡ್ಕೊಂಡಿದೆ. ಆ ಘಟನೆ ಆಪರೇಷನ್ ಸಿಂಧೂರವನ್ನು ನಿಮ್ಮ ಸೊಸೆ ಹೇಳ್ತಾಳೆ ಇಡೀ ಪ್ರಪಂಚಕ್ಕಂದ್ರೆ ಎಷ್ಟು ಹೆಮ್ಮೆ ಅನಿಸುತ್ತೆ ಅಂತ.
ಭಾಳ ಹೆಮ್ಮೆ ಅನ್ನಿಸ್ತು ರೀ. ಯಾಕಂದ್ರೆ ಅವರು ಹೇಡಿತನ ಮಾಡಿ ಹಿಂದಿಂದ ಇದು ಮಾಡ್ತಿರು, ಆದ್ರೆ ನಮ್ಮ ಜವಾನ್ಗಳೆಲ್ಲ ಮುಂದಿಂದ ಎದೆ ನಿಂತು ಅವರೆಲ್ಲ ಮಾಡಿದ್ದಕ್ಕೆ ನಮಗೆ ಭಾಳ ಸಂತೋಷ ಅನ್ನಿಸ್ತು ರೀ ಸರ್.
ಹ್ಞೂ.
Sofiya Qureshi ಮೂಲತಃ ಗುಜರಾತ್ ರಾಜ್ಯದ ವಡೋದರದ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಜನಿಸಿದ್ದಾರೆ. ಸೈನಿಕ ಕುಟುಂಬಕ್ಕೆ ಸೇರಿದ ಇವರ ತಂದೆ ಹಾಗೂ ಅಜ್ಜ ಇಬ್ಬರು ಭಾರತೀಯ ಸೇನೆಯಲ್ಲಿದ್ದರು. ಜೀವರಸಾಯನ ಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರುವ ಇವರು ಸದ್ಯ ಜಮ್ಮುವಿನಲ್ಲಿ ಕರ್ನಲ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಪತಿ Tajuddin Bagewadi ಅವರು ಝಾನ್ಸಿಯಲ್ಲಿ ಕರ್ನಲ್ ಆಗಿ ದೇಶ ಸೇವೆಯನ್ನ ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಭಾರತೀಯ ಸೇನೆಗೆ ಸೇರಿದ Colonel Sofiya Qureshi ನಂತರ ಭಾರತೀಯ ಸೇನೆಯ ಮೊದಲ ಮಹಿಳಾ ಅಧಿಕಾರಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾದವರು. Tajuddin Bagewadi ಅವರ ಜೊತೆ ಪ್ರೇಮ ಹುಟ್ಟಿಕೊಂಡ ನಂತರ ಇಬ್ಬರು ಪರಸ್ಪರ ಒಪ್ಪಿ ಎರಡ್ ಸಾವಿರದ ಹದಿನೈದರಲ್ಲಿ ಮದುವೆಯಾಗಿದ್ದಾರೆ. ಪಾಕಿಸ್ತಾನ ಮೇಲೆ ನಡೆದ ಸೇನಾ ಕಾರ್ಯಾಚರಣೆಯ ಮಾಹಿತಿಯನ್ನ ದೇಶಕ್ಕೆ ತಿಳಿಸಿದ ಸೇನಾಧಿಕಾರಿ ಸೋಫಿಯಾ ಬೆಳಗಾವಿ ಸೊಸೆ ಅನ್ನೋದು ಹೆಮ್ಮೆಯ ಸಂಗತಿಯಾಗಿದೆ.